ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿನ್ನೆ ಈ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ 5267 ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಹತ್ವದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಅದೇನು ನಂಬರ್ ಇದೆ 5267, ಈ ಸುತ್ತೋಲೆಯಲ್ಲಿದೆ. ಇದು ಬಂದ್ಬಿಟ್ಟು 2024ರಲ್ಲಿ ಇದನ್ನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾತ್ರ ಸೀಮಿತವಾಗಿ ಇದೊಂದು ಆದೇಶವನ್ನ ಬಿಡುಗಡೆ ಮಾಡಿದ್ರು. ಈ ಆದೇಶ ಯಾವಾಗ ಬಂತು, ಅದರ ನಾಳೆಯಿಂದಾನೇ ವ್ಯಾಪಕವಾಗಿ ವಿರೋಧ ವ್ಯಕ್ತವಾಗಿತ್ತು. ಅಂದ್ರೆ ನಂಬರ್ ಆಫ್ ಪೋಸ್ಟ್ ತೀರಾ ಕಡಿಮೆ ಇದೆ, GPT ಹುದ್ದೆಗಳಂತೂ ತುಂಬಾ ಕಡಿಮೆ ಇದೆ ಅಂತ. ನೋಡಿ, ಅವರು ಈ 5267 ಈ ಶಿಕ್ಷಕ ಹುದ್ದೆಗಳ ಭರ್ತಿಗೆ ನಾವು ಕ್ರಮ ವಹಿಸ್ತೀವಿ ಅಂತ ಏನು ಹೇಳಿದ್ದಾರೆ, ಅದು ಇದಕ್ಕೆ ಸಂಬಂಧಪಟ್ಟಂತ ಮಾತು ಹೇಳಿರುವಂಥದ್ದು. ಹಾಗಾಗಿ ಒಂಚೂರು ಗೊತ್ತಾಗ್ಲಿ ಯಾವ ಸರ್ಕ್ಯುಲರ್ ಬಗ್ಗೆ ಅವರು ಹೇಳಿದ್ದಾರೆ ಅಂತ ನಾನು ಮತ್ತೊಂದ್ಸಲ ಈ ವಿಡಿಯೋ ಮಾಡ್ತಿರುವಂಥದ್ದು. ಇದನ್ನ ಫ್ಯೂ ಮಂತ್ಸ್ ಬ್ಯಾಕೆ ಮಾಡಿದ್ರೆ ನಾನು ಅದನ್ನು ಬಿಟ್ಟಾಗ ಸ್ವಲ್ಪ ಇದು ರಿಲೇಟೆಡ್ ಆಗಿರೋದ್ರಿಂದ CM ಅವರು ಹೇಳೋದಕ್ಕೂ ಈ ಒಂದು ಸರ್ಕ್ಯುಲರ್ಗೂ ಒಂದು ಸಂಕ್ಷಿಪ್ತವಾಗಿ ಎಲ್ಲವನ್ನು ಹೇಳ್ಬೋಣ ಅಂತ ಅನ್ಕೊಂಡು ನಾನು ಮಾಡ್ತೀನಿ ಅಷ್ಟೇ. ನೋಡಿ, ಸಬ್ಜೆಕ್ಟ್ ನೋಡೋಣ ಈಗ. 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 103ರಲ್ಲಿನ ಘೋಷಣೆಯಂತೆ. ಸೊ ಬಜೆಟ್ ಅಲ್ಲಿ ಅವರು ಸ್ಪೀಚ್ ಮಾಡಬೇಕಾದ್ರೆ ಇದನ್ನು ಉಲ್ಲೇಖ ಮಾಡಿದ್ರು. 2024-25ನೇ ಶೈಕ್ಷಣಿಕ ಸಾಲಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲ್ಸ್ ಎರಡನ್ನೂ ಸೇರಿ ಸರ್ಕ್ಯುಲರ್ ಬಿಡುಗಡೆ ಆಗಿತ್ತು. ಮಂಜೂರಾಗಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿ ನೀಡುವ ಕುರಿತು ಅಂತ ಇದೆ. ನೆಕ್ಸ್ಟ್ ನೇರವಾಗಿ ಯಾವ ಡೇಟಲ್ಲಿ ಬಿಡುಗಡೆ ಆಗಿತ್ತು ಅದನ್ನ ಹೇಳ್ಬಿಡ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿದೆಯಲ್ಲ ಸರ್ಕಾರದ ಆದೇಶ ಸಂಖ್ಯೆ ಅಂತ ಅಂದ್ಬಿಟ್ಟು, ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ, 7ನೇ ತಾರೀಕು ಅಕ್ಟೋಬರ್ 2024. ಸೊ ಲಾಸ್ಟ್ ಇಯರ್ ಬಿಡುಗಡೆ ಆಗಿದ್ದಂಥ ಒಂದು ಆದೇಶ ಇದು. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ 2024-25ನೇ ಸಾಲಿನ ಆಯವ್ಯಯ ಭಾಷಣದ ಖಂಡಿಕೆ 103ರಲ್ಲಿ ಘೋಷಿಸಿರುವಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವ ಒಟ್ಟು 6584 ಶಿಕ್ಷಕರ ಹುದ್ದೆಗಳ ಪೈಕಿ, ನೋಡಿ ಅಲ್ಲಿ ಖಾಲಿ ಇರುವಂಥದ್ದಿಷ್ಟು 6584 ಶಿಕ್ಷಕ ಹುದ್ದೆಗಳು, ಅದರ ಪೈಕಿ ಸುಮಾರು 80ರಷ್ಟು ಅಂದರೆ ಈ ಕೆಳಗೆ ವಿವರಿಸಲಾದಂತೆ ಒಟ್ಟು 5267 ಇದ್ರ ಬಗ್ಗೆ ಹೇಳಿರೋದು. ಈ ಹುದ್ದೆಗಳ ನೇಮಕಾತಿ ಮಾಡಲಿಕ್ಕೆ ಕ್ರಮ ವಹಿಸ್ತೀವಿ ಅಂತ 5267 ಶಿಕ್ಷಕರ ಹುದ್ದೆಗಳನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರದ ಅನುಮತಿಯನ್ನು ನೀಡಿ ಆದೇಶವನ್ನ ಮಾಡಲಾಗಿದೆ. Actually last year approval pass ಆಗಿಬಿಟ್ಟಿದೆ, ಈ ನೋಟಿಫಿಕೇಶನ್ ಮಾಡೇ ಇರೋದೇ ಪ್ರಾಬ್ಲಮ್ ಆಯಿತು. ಸೊ ಅದು ಏನಕ್ಕಾಗಿಲ್ಲ ಅಂತ ನಿಮಗೆಲ್ಲ ಗೊತ್ತೇ ಇದೆಯಲ್ಲ. ಒಳ ಮೀಸಲಾತಿ ಕಾನ್ಸೆಪ್ಟ್ ಬಂತು, ಮತ್ತೆ ಕೆಲವೊಂದು ಲೀಗಲ್ ಇಶ್ಯೂಸ್ ಎಲ್ಲ ಆಯಿತು, ಹಂಗಾಗಿ ಆಗಿ ವಿಳಂಬ ಆಗ್ಬಿಡ್ತು ಇಡೀ ವರ್ಷ ಅದೆಲ್ಲವೂ ಕೂಡ. ನೋಡಿ, ಅವಾಗ ಬಿಟ್ಟಂತ ಸರ್ಕ್ಯುಲರ್ನಲ್ಲಿ ಎಷ್ಟು ಹುದ್ದೆಗಳು ವರ್ಗೀಕರಣ ಆಗಿತ್ತು ಅಂತ ನೋಡಿ ಹೇಳಿದರೆ ಅರ್ಥ ಮಾಡ್ಕೊಳ್ಳಿ. ಇದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಆದೇಶ, 24ರಲ್ಲಿ ಬಿಡುಗಡೆ ಆಗಿದ್ದು. ನೋಡಿ, PST ಹುದ್ದೆಗಳು 1ರಿಂದ 5 4474, ಹೈಯೆಸ್ಟ್ ನಂಬರ್ ಆಫ್ ಹುದ್ದೆಗಳು ಈ PSTಗೆ ಇದ್ದಿದ್ದು ಅಲ್ಲಿ ಬಿಡುಗಡೆ ಆದಾಗ. ಸೊ GPT ಬಂದು 68, 78 ಪೋಸ್ಟು, ಇದಕ್ಕೆ ವಿರೋಧ ವ್ಯಕ್ತವಾಗಿದ್ದು ತುಂಬಾ ಕಡಿಮೆ, ಲೆಸ್ ದೆನ್ 100 ಇದೆಯಲ್ಲ GPT post, ಇಲ್ಲಿ ಯಾರು ಬರೀಬೇಕು, ಏನ್ ಕತೆ. ಇನ್ನು KK ಭಾಗ ಅಂತಂದ್ರೆ ಅಲ್ಲಿನ ಲೋಕಲ್ ಅಭ್ಯರ್ಥಿಗಳಿಗೆ ಸುಮಾರು 80% ಬರುತ್ತೆ ರಿಸರ್ವೇಷನ್ಸು. ಇನ್ನು ರಿಮೈನಿಂಗ್ ಪರ್ಸೆಂಟೇಜ್ಗೆ ನಾವು ಹೇಗೆ ಕಾಂಪೀಟ್ ಮಾಡೋದು, ಅದು ಅಲ್ಲದೆ ಹುದ್ದೆಗಳ ಸಂಖ್ಯೆ ತೀರಾ ಕಡಿಮೆ ಇದೆ ಅಂತಕ್ಕಂಥದ್ದು ವಿರೋಧ ವ್ಯಕ್ತವಾಗಿತ್ತು, ಅಂದ್ರೆ ಪೋಸ್ಟ್ನ ಜಾಸ್ತಿ ಮಾಡಿ ಅಂತ. ಇನ್ನು PET grade 2 ಬಂದು 389 ಹುದ್ದೆಗಳನ್ನ ಅಲ್ಲಿ ಆ್ಯಡಪ್ ಮಾಡಿದ್ರು.
ಇನ್ನು ಹಾಗೇನೆ ನೋಡಿ, ಇಲ್ಲಿ AM ಅಂದ್ರೆ that is assistant master ಅಂತ ಹೈಸ್ಕೂಲ್ಗೆ ಸಂಬಂಧಪಟ್ಟಂತ ಹುದ್ದೆಗಳು ನೋಡಿ, ಅದನ್ನು ಹೇಳ್ಬಿಡ್ತೀನಿ. ಅದು 121 ಇದೆ. ಇನ್ನು PET ಹುದ್ದೆಗಳು ಹೈಸ್ಕೂಲ್ಗೆ ಸಂಬಂಧಪಟ್ಟಿದ್ದು 216 ಹುದ್ದೆಗಳು. ಮತ್ತೆ ಇಲ್ಲಿ ಸ್ಪೆಷಲ್ ಟೀಚರ್ಸ್ ಅಂತ ಬರ್ತಾರೆ ಮೇ ಬಿ ಅನ್ಸುತ್ತೆ, ಅದೊಂದು ಕಾಡ್ರೆ ಬರುತ್ತೆ, ಅದೊಂದು 48 ಹುದ್ದೆಗಳು. ಎಲ್ಲವನ್ನ ಸೇರಿ ಸುಮಾರು 5267 ಹುದ್ದೆಗಳ ನೇಮಕಾತಿಗೆ ಲಾಸ್ಟ್ ಇಯರ್ ಬಿಡುಗಡೆ ಆಗಿತ್ತು. ಈ ಆದೇಶಕ್ಕೆ ಸಂಬಂಧಪಟ್ಟ ಹಾಗೇನೆ ಸಿದ್ದರಾಮಯ್ಯನವರು ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಅಲ್ಲಿ ಏನು ಒಂದು ವೇದಿಕೆ ಕಾರ್ಯಕ್ರಮ ಇತ್ತು, ಅಲ್ಲಿ ಹೇಳಿದ್ದು ಇದಕ್ಕೆ ಸಂಬಂಧಪಟ್ಟಿದೆ. ನೋಡಿ, ಇಲ್ಲಿ ಕೊನೆಯಲ್ಲಿ ಹೇಳ್ತಾರೆ, ಮುಂದುವರೆದು ಮೇಲ್ಕಂಡ ಹುದ್ದೆಗಳ ನೇಮಕಾತಿಗೆ ಪೂರ್ವ ಪ್ರಕ್ರಿಯೆಗಳು ಮುಕ್ತಾಯಗೊಂಡ ನಂತರ ಮತ್ತು ನೇಮಕಾತಿ ಆದೇಶ ನೀಡುವ ಮೊದಲು ಸದರಿ ಹುದ್ದೆಗಳಿಗೆ ತಗುಲಬಹುದಾದ ಆರ್ಥಿಕ ಆಯವ್ಯಯವನ್ನು ಅಂದಾಜು ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವಂತೆ ಸೂಚಿಸಿದೆ. ಅದೇನು ಕೊಟ್ಟಿದ್ದಾರೋ, ಎಷ್ಟು ಎಕ್ಸ್ಪೆಂಡಿಚರ್ ಆಗುತ್ತೆ ಏನು ಅಂತ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಮಾಡಾದ್ಮೇಲೆ ಅದು ಆಯವ್ಯಯ ಎಷ್ಟು ಅದಕ್ಕೆ ಎಕ್ಸ್ಪೆಂಡಿಚರ್ ಆಗುತ್ತೆ, ಇವೆಲ್ಲ ಕಾಲ್ಫರ್ ಮಾಡಲಿಕ್ಕೆ, ಕಂಡಕ್ಟ್ ಮಾಡಲಿಕ್ಕೆ ಅಂತ ಅವ್ರು ಕೊಡಬೇಕಾಗತ್ತೆ. ಸದರಿ ಆದೇಶವನ್ನು ಆರ್ಥಿಕ ಇಲಾಖೆಯು ಟಿಪ್ಪಣಿ ಸಂಖ್ಯೆ ಅದೆಲ್ಲ ಹೇಳಿಕ್ ಹೋಗಲ್ಲ. ಸೊ ದಿನಾಂಕ 3/10/2024ರಲ್ಲಿ ನೀಡಿರುವ ಅಭಿಪ್ರಾಯದ ಅನ್ವಯ ಹೊರಡಿಸಲಾಗಿದೆ ಅಂತ ಹೇಳಿದ್ದಾರೆ. ಅದು ಎಕ್ಸ್ಪೆಂಡಿಚರ್ ಎಲ್ಲ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಹೋಗುತ್ತೆ, ಮೇ ಬಿ ಅದು ಅಪ್ರೂವಲ್ ಆಗಿದೆ ಅನ್ನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಇಲ್ಲಿ. ಒಟ್ಟಿನಲ್ಲಿ 2024 ಅಕ್ಟೋಬರ್ 7 ಅಲ್ಲಿ ಇದು ಬಿಡುಗಡೆ ಆಗಿತ್ತು. ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಒಂದು ಆದೇಶದ ಪ್ರತಿ ಇದು. ಎಲ್ಲವೂ ಇದೆ ಇಲ್ಲಿ, PST, GPT, ಕೆಲವೊಂದು ಹೈಸ್ಕೂಲ್ಸ್ ಹುದ್ದೆಗಳಿಗೂ ಸಂಬಂಧಪಟ್ಟ ಹಾಗೆ. ಅಂದರೆ ತುಂಬ ಲೆಸ್ ದ್ಯಾನ್ 100 ಅಂದರೆ ಲೆಸ್ ದ್ಯಾನ್ 100 ಇರುವಂಥದ್ದು GPT ಹುದ್ದೆಗಳು ಕೇವಲ 78. ಹಾಗಾಗಿ ಇದ್ರ ಬಗ್ಗೆನೇ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಸಿದ್ದರಾಮಯ್ಯ ಸಾಹೇಬರು ಅಲ್ಲಿ ಹೇಳಿದ್ದು. ಇಲ್ಲಿ ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಅವರು ಇಮಿಡಿಯೇಟ್ ನಾವು ಭರ್ತಿ ಮಾಡಲಿಕ್ಕೆ ಕ್ರಮ ವಹಿಸ್ತೀವಿ ಅಂತ ಹೇಳಿದ್ರೆ ಗೊತ್ತಿಲ್ಲ. ಅಂದರೆ ಅದೇ ಹೇಳುದು, ಈಗ 1 ಇಯರ್ ಆಗ್ಬಿಟ್ಟಿದೆ ಹೇಳಿ ಇದನ್ನು ಬಿಡುಗಡೆ ಮಾಡಿನಿ. ಈಗ ಒಳ ಮೀಸಲಾತಿ ಕಾನ್ಸೆಪ್ಟ್ ಮುಗಿದ ತಕ್ಷಣ ಅಟ್ಲೀಸ್ಟ್ ಇದು ಫಸ್ಟು ಆದೇಶ ಆಗಿತ್ತಲ್ಲ, ಇದರ ಪ್ರಕ್ರಿಯೆಗಳನ್ನಾದ್ರೂ ಇಮಿಡಿಯೇಟ್ ಅವರು ಆರಂಭ ಮಾಡಬೇಕಿತ್ತು, ಅಟ್ಲೀಸ್ಟ್ KK ಭಾಗಕ್ಕಾದ್ರೂ ಸೀಮಿತವಾಗಿ. ಅದನ್ನು ಮಾಡಿಲ್ವಲ್ಲ, ಅದಕ್ಕೆ ತುಂಬಾ ಜನ ಈಗ ಕ್ವಶನ್ಸ್ ರೈಸ್ ಮಾಡ್ತಿರೋದು. ಆದೇಶವನ್ನು ಬಿಡುಗಡೆ ಮಾಡಿ ಎಷ್ಟು ದಿನ ಆಗ್ಬಿಟ್ಟಿದೆಯಲ್ಲ, ಇನ್ನು ನೋಟಿಫಿಕೇಶನ್ ಮಾಡಲಿಕ್ಕೆ ಇನ್ನೂ ಏನೇನು ರೀಸನ್ಸ್ ಕೊಡ್ತಾರೆ ಅಂತಕ್ಕಂಥದ್ದು ತುಂಬಾ ಜನ ಅಭ್ಯರ್ಥಿಗಳ ಒಂದು the most demanded questions ಇವೆಲ್ಲವೂ ಕೂಡ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಇದನ್ನ ಹೇಳಬೇಕಿತ್ತು, ಇದಕ್ಕೆ ಸಂಬಂಧಪಟ್ಟಾಗಿ ಹೇಳಿದ್ದೀನಿ. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.